ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ, ಏನಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಏನಿಲ್ಲ, ವಿಷಯ ಬಂದು ನಾನು ಮೊನ್ನೆ ಒಂದು ವೀಡಿಯೋ ಮಾಡಿ ಹೇಳಿದ್ದೆ ನಿಮಗೆ, ಫೆಬ್ರವರಿ 15ನೇ ತಾರೀಕಿನ ಒಳಗಡೆ ಮತ್ತೆ ಕ್ಯಾಪ್ಚರ್ ಸ್ಟಾರ್ಟ್ ಮಾಡ್ತಾರೆ, ಮತ್ತೆ ಕಾರ್ಯಾಚರಣೆ ನಡೆಯುತ್ತೆ ಯಾವುದೇ ಕಾರಣಕ್ಕೂ ಅಂತ ಹೇಳಿದ್ದೆ. ಹೌದು, ಖಂಡಿತ ನಡೆಯುತ್ತೆ ಫೆಬ್ರವರಿ 15ನೇ ತಾರೀಕಿನ ಒಳಗಡೆ. ಬಟ್ ಡೇಟು ಫಿಕ್ಸ್ ಆಗಿಲ್ಲ, ಡೇಟ್ ಹೇಳ್ತೀನಿ. ಹಾಗೆ ಈಗ ಇವತ್ತು ಆಲ್ರೆಡಿ ನಮ್ಮ 3 ಆನೆಗಳು ಟೀಮಲ್ಲಿ ಅಭಿಮನ್ಯು ನೇತೃತ್ವದಲ್ಲಿ ಈಗ 3 ಆನೆ ಬಂದಿದ್ದಾವೆ. ಇನ್ನೂ 5 ಆನೆಗಳು ಬರ್ತವೆ. ಅವುಗಳ ಕೆಲಸ ಏನಪ್ಪ ಅಂದರೆ, ಇವಾಗ ಯಾವುದೇ ಕ್ಯಾಂಪ್ ಇಲ್ಲ, ಹುಡ್ಕೊಂಡು ಹೋಗ್ಬಿಡಿ ಮೇಲೆ ಎಲ್ಲಿ ಕ್ಯಾಂಪು ಅಂತ. ಯಾವ ಕ್ಯಾಂಪು ಕೂಡ ಆಗ್ತಾಯಿಲ್ಲ, ಯಾವ ಕ್ಯಾಂಪು ಕೂಡ ಮಾಡ್ತಾಯಿಲ್ಲ. ವಿಚಾರ ಬಂದು ಇಷ್ಟೇ, ಅಲ್ಲಿ ತುಂಬ ಕಾಡಾನೆಗಳು ಒಟ್ಟಿಗೆ ಸೇರಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುತ್ತಮುತ್ತ ಹಳ್ಳಿ ಕಡೆ ಓಡಾಡ್ತಿದ್ದಾವೆ ಅಂತಂದು ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಆ ಗುಂಪನ್ನು ಚದುರಿಸಲು, ಆ ಗುಂಪನ್ನು ಓಡಿಸಲು ಮಾತ್ರ ಈಗ ಹೋಗಿರೋಂತಕ್ಕಂಥದ್ದು. ಯಾವುದೇ ಕಾರ್ಯಾಚರಣೆ ನಡೀತಾ ಇಲ್ಲ. ಆಮೇಲೆ ಕ್ಯಾಂಪ್ ಎಲ್ಲ ಹಾಕಿದ್ರೆ ಸರ್ ನಾನು ಹೋಗ್ತೀವಿ ಅಲ್ಲಿಗೆ ಅಂತ ದಯವಿಟ್ಟು ಹುಡ್ಕೊಂಡು ಹೋಗೋಂಥ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ಅಲ್ಲಿ ಆ ಗುಂಪುಗಳಲ್ಲಿ ಯಾವ ಆನೆಗಳು ಬಿಟ್ಟು ಬಿಟ್ಟು ಹೋಗ್ತಾ ಇಲ್ಲ. ಆ ಗುಂಪುಗಳನ್ನ ಬೇರ್ಪಡಿಸೋಕ್ಕೋಸ್ಕರ, ಯಾಕೆಂದರೆ ಒಟ್ಟಿಗೆ ಎಲ್ಲ ಆನೆಗಳು ಸೇರಿದ್ದಾಗ ಏನಾದರೂ ಆಗ್ಬೋದು, ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಆ ಗುಂಪುಗಳನ್ನ ಬೇರೆ ಬೇರೆ ದೂರ ದೂರ ಮಾಡಬೇಕು, ಬೇರೆ ಕಡೆ ಓಡಿಸ್ಬೇಕು, ಕಾಡಿಗೆ ಹೋಗೋ ಥರ ಮಾಡಬೇಕು. ಅಷ್ಟಕ್ಕೆ ಮಾತ್ರ ಈಗ ಎಲ್ಲ ಆನೆಗಳು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಇನ್ನೂ ಹೋಗಿಲ್ಲ, ಬಟ್ ಈಗ 3 ಆನೆ ಬಂದಿದ್ದಾವೆ ಕಾಡಿಗೆ, ನಿಯರೆಸ್ಟ್ ಫಾರೆಸ್ಟ್ಗೆ ಬಂದಿದ್ದಾವೆ. ಇನ್ನು 5 ಆನೆ ಬರಬೇಕು. ಅವೆಲ್ಲ ಆನೆಗಳು ಕೂಡ ಬಂದಮೇಲೆ ಒಟ್ಟಿಗೆ ಹೋಗಿ ಆ ಗುಂಪನ್ನು ಚದುರಿಸಿ ಬೇರೆ ಬೇರೆ ಕಡೆ ನಮ್ಮ ಕಾಡಾನೆಗಳನ್ನ ಓಡಿಸೋಂಥ ಪ್ರಯತ್ನ ನಡೆಯುತ್ತೆ. ವಿಚಾರ ಇಷ್ಟೇ. ಮತ್ತು 15ನೇ ತಾರೀಕಿನ ಒಳಗಡೆ ಕ್ಯಾಂಪು ಹಾಕಿ ಮಾಡ್ತಾರೆ ಕಾರ್ಯಾಚರಣೆ ಎಲ್ಲಿ ಅಂತ ಹೇಳ್ತೀನಿ. ಇದೇ ರೀತಿ ನನ್ನ ವೀಡಿಯೋಗಳು ನೋಡ್ತಾಯಿದ್ರಿ, ಮತ್ತು ನಿಮಗೆ ತುಂಬ ಇನ್ಫಾರ್ಮೇಷನ್ ಕೊಡಲು ನಾನು ಬಯಸ್ತೀನಿ. ಇದುವರೆಗೂ ನಿಮಗೆ ಮಾಹಿತಿ ಕೊಡ್ತಾ ಇದ್ದೆ, ಬಟ್ ನೆಕ್ಸ್ಟು ಎಲ್ಲಿ ಕ್ಯಾಂಪ್ ಹಾಕ್ತಾರೆ ಕ್ಯಾಂಪ್ ನೋಡಿಕೊಂಡು ನಿಮಗೆ ಅಲ್ಲಿ ನಡೆಯುವಂಥ ಕಾರ್ಯಾಚರಣೆ ವೀಡಿಯೋಗಳನ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆ ನನಗೆ ಟೈಮ್ ಇಲ್ಲ, ನನಗೂ ಕೆಲಸ ಇದೆ, ಫ್ರೀ ಇಲ್ಲ. ನಾನು ಫ್ರೀ ಇದ್ದಿದ್ದರೆ ನಾನು ಕೂಡ ಹೋಗಿ ಎಲ್ಲ ವೀಡಿಯೋಗಳನ್ನ ಮಾಡಾಕ್ತಾಯಿದ್ದೆ. ಆದಷ್ಟು ಪ್ರಯತ್ನ ಪಡ್ತೀನಿ. ನನಗೆ ಫ್ರೀ ಇದ್ದಾಗ ಆದಷ್ಟು ನಾನು 90% ಟ್ರೈ ಮಾಡ್ತೀನಿ. ಅಲ್ಲಿ ಯಾವಾಗ ಕಾರ್ಯಾಚರಣೆ ನಡೆಯುತ್ತೆ ಆ ಕಾರ್ಯಾಚರಣೆ ಟೈಮಲ್ಲಿ ಹೋಗಿ ನಾನು ನಿಮಗೆ ಲೈವು ವೀಡಿಯೋಗಳನ್ನ ಅಪ್ಡೇಟ್ ಮಾಡೋ ಥರ ಒಂದು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಮಾಹಿತಿ ಇದು. ವಿಷಯ ಬಂದು ಈಗ ಗುಂಪು ಕಟ್ಟಿಕೊಂಡು ಇರುವಂತಹ ಕಾಡಾನೆಗಳನ್ನ ಬೇರೆ ಕಡೆ ಓಡಿಸೋಕ್ಕೋಸ್ಕರ ಬಂದಿದ್ದಾವೆ ಆನೆಗಳು. ಇನ್ನೂ ಆನೆಗಳು ಬರಬೇಕಾಗಿದ್ದಾವೆ. ಅವು ಬಂದರೆ ಒಟ್ಟಿಗೆ ಓಡಿಸೋಂಥ ಪ್ರಯತ್ನ ನಡೆಯುತ್ತೆ. ಧನ್ಯವಾದಗಳು.